ಮಾಧ್ಯಮ ಮಿತ್ರರಿಗೆ ಪ್ರೇಮಾನಂದ ಬಿರಾದಾರ್ ಮಾಡುವ ನಮಸ್ಕಾರ. ಇವತ್ತು ಇಲ್ಲಿ ನಾನು ಯಾಕೆ ಕುತ್ಕೊಂಡು ಮಾತಾಡಕತ್ತೀನಿ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಜಲಂತ ಸಮಸ್ಯೆ ಏನಿದೆ ಅಂದ್ರೆ, ನಮ್ಮ ಎಲ್ಲ ನಗರಸಭೆ ಮಹಾನಗರ ಪಾಲಿಕೆಯಲ್ಲಿ ಈ ಸರ್ಕಾರ ಮಾಡುವ ಗೂಢಾಂತರದಿಂದ ಜನಸಾಮಾನ್ಯರು ಸಾಯ್ತಿದ್ದಾರೆ. ಮನೆ ಕಟ್ಟಡ ಪರ್ಮಿಷನ್ ಕೊಡ್ತಾ ಇಲ್ಲ. ಒಂದು ವರ್ಷ ಒಳಗಡೆ ಮೂರ್ ಮೂರು ಕಾನೂನು ತರ್ತಾ ಇದ್ದಾರೆ. ಇಡೀ ಜನ ಇಡೀ ಶಾಪ ಆಗ್ತಾ ಇದೆ. ಕಾರ್ಪೊರೇಷನ್ ಬರುದು, ಅಡ್ಡಾಡೋದು, ನಮ್ಮ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನೋದು. 3 ತಿಂಗಳು ಕಾನೂನು ಮಾಡಿದ್ರೆ ಜನರು ಯಾವ ರೀತಿ ಸಫರ್ ಆಗಬೇಕು? ನಾವು ಸಾಕಷ್ಟು ಅಧಿಕಾರಿಗಳಿಂದ, ಆಯುಕ್ತರಿಂದ, ಜಿಲ್ಲಾಧಿಕಾರಿಗಳಿಂದ ಮೇಲೆ ಸರ್ಕಾರಕ್ಕೆ ಪತ್ರ ಬರೆದ್ರು ಸಹಿತ ಅವರು ಆ ಪತ್ರಕ್ಕೆ ಯಾವುದೇ ಕಾರಣಕ್ಕೂ ಉತ್ತರ ಕೊಡ್ತಾ ಇಲ್ಲ. ನಮ್ಮ ಆಯುಕ್ತರು ನಾವು ವಿನಂತಿ ಮಾಡಿದಾಗ ಅವ್ರು ಪತ್ರ ಬರೀತಾರೆ ಅಷ್ಟೇ, ನಾವು ಪತ್ರ ಬರೆದಿದ್ದೇವ್ರಿ, ಮೇಲಿನ ಆದೇಶ ಬರುತ್ತೆ. ಇದು ಒಂದಲ್ಲ, ಎಸ್ಕಾಂಗ್ ಹೋದ್ರಿ ಅಲ್ಲಿ ಸಮಸ್ಯೆ, ಬಡವರು ಕುಂಟ ಮನೆ ಕಟ್ಕೊಂಡಿರ್ತಾರ, ಅಲ್ಲಿ KEB commission ಕೊಡ್ತಾ ಇಲ್ಲ. ಸಬ್ ರಿಜಿಸ್ಟರ್ ಆಫೀಸ್ನಾಗ ಹೋಗ್ರಿ, ಅಲ್ಲಿ ಡಬಲ್ ಟ್ಯಾಕ್ಸ್ ದುಡ್ಡು ಟ್ಯಾಕ್ಸ್ ಕೊಡ್ತಾ ಇದ್ದಾರೆ. ಈ ರೀತಿ ಆದ್ರೆ ಜನಸಾಮಾನ್ಯರಿಗೆ ಎಷ್ಟು ಹೊರೆ ಆಗ್ತದ? ಆದ ಕಾರಣ ನಾನು ಮಾಧ್ಯಮ ಮಿತ್ರರ ವಿನಂತಿ ಏನ್ ಮಾಡ್ತೀನಿ ಅಂದ್ರೆ, ಸರ್ಕಾರಕ್ಕೆ ಬಡವರ ಜನಪರ ಕಾಳಜಿ ಇತ್ತಪ್ಪ ಅಂದ್ರೆ ಸಮಸ್ಯೆಗಳನ್ನು ಒಂದು ತಿಂಗಳೊಳಗೆ ಬಗೆಹರಿಸೋದು ಒಂದು ವರ್ಷ ಒಯ್ತಾ ಇದ್ದಾರೆ. ಮೊನ್ನೆ ನಾನು ಸುಮಾರು 6 ತಿಂಗಳಿಂದ ಹೋರಾಟ ಮಾಡಿದ ನೆಮಾನ್ಸ್ ಲ್ಯಾಂಡ್ ಅಂತೇಳಿ ಬಿಜಾಪುರ ಸುತ್ತಮುತ್ತ ಎಲ್ಲ ಲ್ಯಾಂಡ್ಗಳನ್ನು ಸಬ್ ರಿಜಿಸ್ಟರ್ ಆಫೀಸ್ ಖರೀದಿ ಮಾಡ್ತಾರ, ಉತ್ತಾರಿ ಕೊಡ್ತಾರ, ಈ ಸತ್ತು ಮಾಡ್ತಾರ, ಟ್ಯಾಕ್ಸ್ ತುಂಬ್ಕೋತಾರ, ಕಟ್ಟಡ ಪರವಾನಗಿ ಕೊಡ್ತಾ ಇಲ್ಲ. ಇದಕ್ಕೆ 6 ತಿಂಗಳಿಂದ 8 ತಿಂಗಳು ಹೋರಾಟ ಮಾಡ್ಬೇಕಾಯ್ತು. ಕಡೆಗೆ 8 ತಿಂಗಳು ಆದ್ಮೇಲೆ ಕ್ಯಾಬಿನೆಟ್ನಾಗ ಪಾಸ್ ಮಾಡೋದು. ನಾವು ಅದಕ್ಕೆ ಕೃತಜ್ಞತೆ ಹೇಳ್ತೀವಿ. ಒಂದು ತಿಂಗಳು ಆಗೋ ಕೆಲಸ 8 ತಿಂಗಳು ಒಯ್ದ್ರೆ ಜನಸಾಮಾನ್ಯ ಪರಿಸ್ಥಿತಿ ಏನಾಗಕ್ಕಿಲ್ಲ. ಇವತ್ತಿ ಜನ ಇಷ್ಟು ಒದ್ದಾಡಕತ್ತಾರ. ಒಂದು ಮನೆ ಕಟ್ಕೋಬೇಕು ಕನಸಿರ್ತದೆ. ಒಬ್ಬ ವ್ಯಕ್ತಿ ಒಂದು ಆಫೀಸಿಗೆ ಕಚೇರಿಗೆ ಮಹಾನಗರ ಪಾಲಿಕೆ 20 ಸಲ ಎಡ್ತಾಕ್ ಬಂದ್ರು ಅವ್ನಿಗೆ ಪರ್ಮಿಷನ್ ಸಿಗ್ಲಿಕ್ಕಂದ್ರ ಎಷ್ಟು ನೊಂದ್ಕೋತಾನ. ಆದ ಕಾರಣ ನಿಮ್ಮ ಮುಖಾಂತರ ನಾವು ವಿನಂತಿ ಮಾಡ್ತೀವಿ ಸರ್ಕಾರಕ್ಕೆ, ದಯವಿಟ್ಟು ಇನ್ನಾದ್ರೂ ಎಚ್ಚೆತ್ತು ಆದಷ್ಟು ಬೇಗ ಜನಸಾಮಾನ್ಯರಿಗೆ ಏನ್ ತೊಂದರೆ ಅದ ಅಧಿಕಾರಿಗಳ ಮುಖಾಂತರ ಮಾಹಿತಿ ತಗೊಂಡು ತ್ವರಿತವಾಗಿ ಬಗೆಹರಿಸ್ತಾರೆ. ಇದನ್ನ ಜನ ಬಹಳ ತತ್ತರಿಸ್ಬೇಕು.
ಅಲ್ರಿ ಸರ್, ಒಂದು ಸ್ಪಷ್ಟನೆ ಬಂದಿಲ್ಲ.
ಓಕೆ, ಆಯ್ತಲ್ಲ ಸರ್, ಸರ್ ಒಂದ್ ನಿಮಿಷ.
ಏನಂತಾರರು, ಈ ಗುಂಟಾ ಪ್ಲಾಟ್ ಮೇಲೆ ಯಾರು ಹಳೆ ಮನಿ ಕಟ್ಸ್ಕೊಂಡಾರ ಅದು ಬಿ ಖಾತಾ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಕರೆಂಟ್ ಬಿಲ್ಲು ಅಥವಾ ನೀರಿನ ಬಿಲ್ ಇದ್ರೆ ಮಾತ್ರ ಬರ್ತೈತಿ. ಈಗ ಸುಮಾರು 80% ಜನ ತಮ್ಮ ಮಕ್ಕಳು ದೊಡ್ಡ ಆದ್ರೆ ಮದುವೆ ಅಂತ ಹೇಳಿ ಒಂದು ಪ್ರಾಪರ್ಟಿ ಮಾಡ್ಬಿಟ್ರೆ ಗುಂಟಾ ಪ್ಲಾಟ್ ಫ್ರೀ ಮಾಡೋದು. ಮನಿ ಕಟ್ಸಿಲ್ಲ, ಮನಿ ಕಟ್ಸಿಲ್ಲ ಅಂದ್ರೆ ನೀರಿನ ಬಿಲ್ ಬರುದಿಲ್ಲ, ಕರೆಂಟ್ ಬಿಲ್ ಬರುದಿಲ್ಲ. ಮತ್ತೆ ಕರೆಂಟ್ ಬಿಲ್ ನೀರು ಮನಿ ಹೆಂಗ್ ಕಟ್ಬೇಕು? ಮನಿ ಕಟ್ಸ್ಬೇಕಂದ್ರೆ ವಿತ್ ಬಿ ಖಾತಾ ಆಗುದಿಲ್ಲ. ಬಿ ಖಾತಾ ಆಗಿಲ್ಲ ಅಂದ್ರೆ ಅವ ಕರೆಂಟ್ ಬಿಲ್ ಬರುದಿಲ್ಲ.
ಸರ್, ನಾವು ಒಬ್ಬ ಮಹಾನಗರ ಪಾಲಿಕೆ ಸದಸ್ಯನಾಗಿ ನೋವಿನಿಂದ ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಇದಕ್ಕೆ ಎಷ್ಟೋ ಸಲ ನಾವು ವಿನಂತಿ ಮಾಡಿದಾಗ ಅದಕ್ಕೆ ಪ್ರತಿಕ್ರಿಯೆ ಇಲ್ಲ. ಅದಕ್ಕೆ ಬಡವರ ಸರ್ಕಾರ ಬಡವರ ಸರ್ಕಾರ ಅಂತಾರ, ಇಂಥ ಕೆಲಸ ಮೊದಲು ಮಾಡಿ ವಿನಂತಿ ಮಾಡ್ತಾರೆ.
ಸರ್ಕಾರದ ಇಲ್ಲಿಯ ನಗರದ ಶಾಸಕರು ನಿಮ್ಮವರೇ ಇದ್ದಾರೆ, ಆಮೇಲೆ ಇಲ್ಲಿ ಮಹಾನಗರ ಪಾಲಿಕೆ ಅಧ್ಯಕ್ಷರು ನಿಮ್ಮವರೇ ಇದ್ದಾರೆ.
ಸರ್ ಒಂದು ವಿನಂತಿ, ಈ ವಿಷಯಗಳನ್ನು ಸದನದಲ್ಲಿ ಚರ್ಚೆ ಮಾಡಿದಾಗೂ ಸಹಿತ
ಇವರು ಇವ್ರ ಪಾರ್ಟಿ ಇವ್ರು ನಾ ಕಂಪ್ಲೀಟ್ ಮಾಡ್ತೀನಿ ಅಧ್ಯಕ್ಷ ಸರ್, ನಾನು ಕಂಪ್ಲೀಟ್ ಮಾಡ್ತೀನಿ, ಆಮೇಲೆ ಕರೆಕ್ಟ್ ಆಗಿ ಉತ್ತರ ಕೊಡಿ. ಇವರು ನಗರ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಿಮ್ಮವರೇ ಇದ್ದಾರೆ, ಕರಡಿಯವರು ನಿಮ್ಮವರೇ ಇದ್ದಾರೆ. ಯಾಕೆ ಕೆಲಸ ಮಾಡೋ ಶಕ್ತಿ ಇವ್ರಿಗೆ ಬರ್ತಾ ಇಲ್ವಾ ಅಥವಾ ಸರ್ಕಾರ ಇವ್ರ ಜೋಡಿ ಸ್ಪಂದಿಸ್ತಾ ಇಲ್ಲ ಅನ್ನೋದು ಅವರು ಹೇಳಿಲ್ಲ. ಈಗ ನೀವು ಒಂದು ಹೇಳಲಿಕ್ಕೆ
ಇದು ನಿಮಗೂ ಗೊತ್ತಿದೆ, ನಿಮಗೂ ಗೊತ್ತಿದ, ಸರ್ಕಾರ ಸ್ಪಂದಿಸ್ತಾ ಇಲ್ಲ.
ಅದನ್ನ ಅವ್ರು ಯಾಕೆ ಹೇಳಲ್ಲ?
ಇದು ಸದನದಲ್ಲಿ ಪ್ರಶ್ನಾವಳಿ ಕೇಳಿದ್ದು ನಮ್ ಕಡೆ ರೆಕಾರ್ಡ್ಸ್ ಅದಾವ. ವಿಜಯಪುರ ನಗರ ಶಾಸಕರು ಸುಮ್ಮನೆ ಕುತ್ಕೊಂಡಿಲ್ಲ. ಇದಕ್ಕೆ ಈ ಸರ್ಕಾರಕ್ಕೆ ಚಾಟಿ ಏಟ್ ಹಾಕತ್ತಾರ ಪ್ರತಿ ಸಲನು. ಅವರು ಬರೇ ನೋಡ್ತಾರೆ, ಕೇಳ್ತಾರೆ, ಇಟ್ಕೊಂಡು ಕುಂದಿರ್ತಾರೆ. ಇದರಿಂದ ನಾವೇನು ವಿನಂತಿ ಮಾಡ್ತೀವಿ, ಜನಸಾಮಾನ್ಯರಿಗೆ ಬಹಳ ಹೊರೆ ಆಗ್ತಾ ಇದೆ, ಬಹಳ ತೊಂದರೆ ಆಗ್ತಾ ಇದೆ. ನೀವು ಫ್ರೀ ಯೋಜನೆ ಕೊಟ್ಟು ಒಂದು ಭಾಗದಾಗೆ ತೊಟ್ಲಾನು ನೀವೇ ತುಂಬ್ತೀರಿ, ಚೌಟ್ರು ನೀವೇ ಮಾಡ್ತೀರಿ, ಹಂಗೆ ಮಾಡಬೇಡ ಅಂತ ವಿನಂತಿ ಮಾಡ್ತೀವಿ. ಇದರಿಂದ ಜನಸಾಮಾನ್ಯರು ತತ್ತರಿಸಿ ಹೋಗಿದ್ದಾರೆ, ಜನರು ರೋಷ ಹೋಗ್ಬಿಟ್ಟಾರೆ. ಒಂದು ಮನೆ ಪರ್ಮಿಷನ್ ಸರಿಯಾಗಿ ಸಿಗ್ತಾ ಇಲ್ಲ, ಕಟ್ಟಡ ಮುಕ್ತಾಯ ಸರಿಯಾಗಿ ಸಿಗ್ತಾ ಇಲ್ಲ, ಈ ಸತ್ತು ಸಿಗ್ತಾ ಇಲ್ಲ. ಈ ರೀತಿ ಎಲ್ಲನೂ ಬೆಂಗಳೂರಲ್ಲಿ ಕುತ್ಕೊಂಡು ನಾವು ಮಾಡ್ತೇವೆ ಮಾಡ್ತೇವೆ ಅಂತೇಳಿ ದಿನಗಳನ್ನು ಕಳ್ಕೊತ ಹೋಗ್ಬಿಟ್ರೆ ನಮಗೆಲ್ಲ ಸಾರ್ವಜನಿಕರು ನಮಗೆಲ್ಲ ಉಗಿತಾರ.
ಅಂದ್ರೆ ಮೇಯರ್ ಅವ್ರದ್ದು ಏನೂ ನಡೀತಾ ಇಲ್ಲ ಅಂದಂಗಾಯ್ತು ನೀವು ಹೇಳೋದು. ಮೇಯರ್ ಸಾಹೇಬ್ರದ್ದು ಏನೂ ನಡೀತಾ ಇಲ್ಲ
ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರದಲ್ಲಿ ಎಲ್ಲ ಕಡತಗಳು ತಡವಾಗಿ ಆಗ್ತಾ ಇದ್ದಾವೆ.
ಸರ್, ನಗರದಲ್ಲಿ
ಇದು ಒಂದೇ ನಮಗೆ. ಅದಕ್ಕ ಒಂದು ಕಾಯ್ದೆ ಒಂದು ವರ್ಷದ ಮೂರ್ ಮೂರು ಕಾಯ್ದೆ ಮಾಡಿದ್ರ ಅದಕ್ಕೆ ಆಫೀಸರ್ಸ್ ಏನ್ ಮಾಡ್ಬೇಕು? ಈಗ ನಾ ಕಟ್ಟಡ ಪರವಾನಗಿ ಕೊಡ್ಲಿಕ್ಕೆ ಒಂದು ಅದು ಕೊಟ್ಟು 30 ಡೇಸ್ ಟೈಮ್ ಅದು ಮೂರ್ ಮೂರು ತಿಂಗಳಾದ್ರೂ ಆಗ್ತಾ ಇಲ್ಲ. ಲಾಗಿನ್ ಬಂದಿದೆ, ಲಾಗಿನ್ ಚೇಂಜ್ ಮಾಡಿದ್ದಾರೆ, ಲಾಗಿನ್ ಸ್ಟ್ರಕ್ ಇದೆ, ಜಾಮ್ ಆಗಿದೆ ಅಂತ ಹೇಳ್ಕೊತ ಬಿಟ್ರೆ ಅದರಿಂದ ಜನರಿಗೆ ತೊಂದರೆ ಆಗ್ತದೆ ಅಷ್ಟೇ, ಬೇರೆ ಏನಿಲ್ಲ
ಗೌಡ್ರೆ, ಪರ್ಮಿಷನ್ಗೆ 15,000 ರೂಪಾಯಿ 20,000 ರೂಪಾಯಿ ಕೊಟ್ಟು ಬಂದ್ರೆ ಯಾವ ಆಗಿಲ್ಲ ಏನಿಲ್ಲ,
ಸರ್. ನಿಮ್ಗೆ ತಪ್ಪು ಮಾಹಿತಿ ಇದೆ.
ತಪ್ಪಲ್ಲ, ನಮ್ಮದೇ ನಮ್ಗೆ ಬೇಕಾಗಿದ್ದ ತಪ್ಪ ಐತಿ.
ಇಲ್ಲ ಸರ್, ಇಲ್ಲ ಸರ್, ಟೋಟಲಿ ಲಾಗಿನ್ ಸ್ಟಾಪ್ ಇದೆ
ನಾವು ಕೊಟ್ಟು ಬಂದೆ ಹೋಗಿ ಆಗಿನ ಒಂದ್ ಸ್ಟಾಪ್ ಇರ್ತದ್ರಿ. ನೀವು ರೊಕ್ಕ ಕೊಟ್ಟು ಬಂದ್ರೆ 2 ದಿನ ನಿಮ್ಮ ಮನೆಗೆ ತಂದು ಕೊಡ್ತಾರೆ.
ಅಂತ ಪ್ರಕರಣಗಳು ಕೇಳಿ ಪ್ರೇಮಾನಂದ್ ಸರ
ಸರ್. ಒಂದ್ ಕೆಲಸ ಮಾಡ್ರಿ ಸರ್, ನಾನೇ ನಿಮ್ಗೆ 20,000 ಕೊಡ್ತೀನಿ, ಯಾಕೆ ತಂದು ಕೊಡ್ರಿ, ನಾನೇ ಕೊಡ್ತೀನಿ.
ಕೊಡಿ ಈ ಸದ್ಯ ಯಾರು
Impossible, I know it.
Sir, ಈಗ
ನಮಗೆ ಮಾಡಿಸಿ ಸರ್, ನಾವು ಬಿಡೋದಿಲ್ಲ.
ಇಲ್ಲ ಸರ್, ಲಾಗಿನ್ ಸ್ಟಾರ್ಟ್ ಇದ್ದಾಗ ನೀವು ಹೇಳತ್ತೀರಿ, ದುಡ್ಡು ಯಾರಿಗೆ ಕೊಟ್ಟರೆ ನಂಗೆ ಗೊತ್ತಿಲ್ಲ. ಲಾಗಿನ್ ಪ್ರಾರಂಭ ಆಗಿಲ್ಲ ಸರ್. ಲಾಗಿನ್ ಪ್ರಾರಂಭ ಆದಾಗ ಎಂಟ್ರಿ ಮಾಡಕ್ ಬರಲ್ಲ
ಆಯ್ತು, ಆಗಿಲ್ಲ ಆದ್ಮೇಲೆ.
ಇಲ್ಲ ಈಗ ಪಾಲಿಕೆಯಲ್ಲಿ ನಿಮ್ದೇ ಆಡಳಿತ ಇದೆ, ನಿಮ್ದೇ ಮೇಯರು, ನಿಮ್ದೇ MLA ಅವರು ಇದ್ದಾರೆ. ನೀವು ಪಾಲಿಕೆಯಲ್ಲಿ ಈ ಬಗ್ಗೆ ಯಾವ್ದಾದ್ರು ರೆಸಲ್ಯೂಷನ್ ಪಾಸ್ ಮಾಡಿದ್ದೀರಾ?
ಸರ.
ನಿಮ್ಮ ಈ ಪಾಲಿಕೆಯಲ್ಲಿ ಚರ್ಚೆ ಆಗಿದೆಯಾ?
ಸರ್, ಸರ್ಕಾರ ಮಟ್ಟದಲ್ಲಿ ಬರೆದು ಕಳಿಸಿದ ಮೇಲೆ ಸರ್ಕಾರ
ಏನದ?
ಅಲ್ಲ ಅಲ್ಲ, ನಿಮ್ಮಲ್ಲಿ ಚರ್ಚೆ ಆಗಿದೆಯಾ?
ಏನು ಕೆಲವೊಂದು ಸರ್ಕಾರ ಮಾಡ್ಬೇಕು ಸರ್, ನಾವು ರಿಜಿಸ್ಟರ್ ಮಾಡಕ್ ಬರಲ್ಲ.
ನಿಮ್ಮ ಪಾಲಿಕೆಯ ಇವರು ಕಮಿಷನರ್ ಅಥವಾ ನಿಮ್ಮ ಇವರು ಪೌರಾಯುಕ್ತರು ಇವರು ಅವ್ರು ಏನಾದ್ರು ಸ್ಪಂದಿಸ್ಯಾರ?
ನೋಡ್ರಿ, ನಮ್ಮ ಅಧಿಕಾರಿಗಳು ಸಾಕಷ್ಟು ಆಕ್ಟಿವ್ ಇದಾರೆ. ನಮ್ಮ ನಗರ ಶಾಸಕರು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ಯಾರ
ಅಲ್ಲಲ್ಲ ಸರ್, ಪ್ರೇಮಾನಂದ್ ಯಾಕೆ
ಅಲ್ಲ, ಇಲ್ಲಿ ಜನರ ಆರೋಪ ಇರೋದು ನೀವ್ ಹೇಳುದಿಲ್ಲ. ಜನರ ಆರೋಪ ಪಾಲಿಕೆಯಲ್ಲಿ ಹೋದ್ರೆ ಜನರನ್ನ ಕಾಯಿಸ್ತಾರೆ, ಏನ್ ಕೆಲಸ ಮಾಡಲ್ಲ, ಅಲ್ಲಿ ಅಧಿಕಾರಿಗಳು ಎಲ್ಲರೂ ಭ್ರಷ್ಟರಾಗಿದ್ದಾರೆ ಅಂತ ಆರೋಪ ಇದೆ. ಈಗ ನೀವು ಅಲ್ಲಿ ಆಡಳಿತ ನಡೆಸ್ತಾ ಇರೋರು, ನೀವು ಅದಕ್ಕೆ ಏನು ಪರಿಹಾರ ಕಂಡುಕೊಂಡಿಲ್ಲ.
ಸರ್. 900 ಸಿಬ್ಬಂದಿ ಕೊಡಬೇಕಾದ ಸಮಯದಲ್ಲಿ 250 ಸಿಬ್ಬಂದಿ ಕೊಟ್ಟು ಸಿಬ್ಬಂದಿ ಹೆಂಗ್ ಮಾಡ್ತಾರೆ? ಅವರಿಗೆ ಎಡೆ ಕಾಲ ಎಡೆ ಕಣ್ಣ ಎಡೆ ಕೈ ಇರ್ತಾವೆ
ಮೊನ್ನೆ ಮತ್ತೆ ಇಲ್ಲಿ ಬಿಜಾಪುರಕ್ಕೆ ಸಿಎಂ ಬಂದ್ರು, ನಿಮ್ಮ ಶಾಸಕರು ಏನು ಅದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ, ಹೇಳಲೇ ಇಲ್ಲ.
ಸರ. ಸಿಎಂ ಅವರಿಗೆ ವಿನಂತಿ ಮಾಡಿ ಒಂದ್ ನಿಮಿಷ, ಸಿಎಂ ಅವ್ರಿಗೆ ಹೇಳ್ದ, ಪತ್ರ ಮುಖಾಂತರ ಕೊಟ್ಟ, ಸಂಬಂಧಪಟ್ಟ ಸಚಿವರಿಗೆ ಕೊಟ್ಟದ.
ಸಂಬಂಧಪಟ್ಟ ಸಚಿವರು ಮನೆಗೆ ಬಂದ್ರು ನಿಮ್ಮವ್ರು ಏನು ಮಾತಾಡಿಲ್ಲ.
ಅವ್ರಿಗೆ ಪೋಸ್ಟ್ ತುಂಬಿಕೊಳ್ಳೋ ಆಸಕ್ತಿ ಇಲ್ಲ.
ಸರ, ಲೋಕಾಯುಕ್ತ ರೇಡ್ ಮಾಡಿದಾಗ ರಾಜ್ಯ ಸರ್ಕಾರಕ್ಕೆ ಬರುದಿಲ್ಲ.
ಅಲ್ಲ,
ಲೋಕಾಯುಕ್ತ ರೇಡ್ ಮಾಡಿದ್ರು ಅಲ್ಲಿ ಕಾರ್ಪೊರೇಷನ್ ಒಳಗೆ ನೀವು ಕೆಲಸ ಮಾಡಾಕ್ತಿಲ್ಲ ಅಂತ ಹೇಳಿ ಲೋಕಾಯುಕ್ತದವರು ಬಂದು ಕಂಪ್ಲೇಂಟ್ ಮಾಡಾಕ, ಮತ್ತೆ ಅದಕ್ಕೂ ಸರ್ಕಾರ ಡೈರೆಕ್ಟ್ ಆಫೀಸರ್, ಲೋಕಲ್ ಆಫೀಸರ್ ತಿನ್ನಾಕ್ತಾರ ಅಂದ್ರೆ ಲೋಕಾಯುಕ್ತ ಹಿಡಿಯಾಕ್ತಾರೆ. ಅಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು? ಲೋಕಾಯುಕ್ತ ಬಂತ ಯಾಕೆ ಅಲ್ಲಿ?
ಲೋಕಲ್
Sir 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 raid ಎಲ್ಲಾ ಡಿಪಾರ್ಟ್ಮೆಂಟ್ ಆಗ್ತದ, ಒಂದೇ ಡಿಪಾರ್ಟ್ಮೆಂಟ್ ಆಗ್ತದ, ಎಲ್ಲಾ ಡಿಪಾರ್ಟ್ಮೆಂಟ್ ಆಗ್ತದ
raid ಯಾಕಾಯ್ತು? ನಾವು ಕಾರ್ಪೊರೇಷನ್ ರಿಪ್ರೆಸೆಂಟ್ ಮಾಡತ್ತೀನಿ, ಕಾರ್ಪೊರೇಷನ್ ಬಗ್ಗೆ ಅಷ್ಟೇ ಮಾತಾಡ್ತೀನಿ, ಬೇರೆ ಬೇರೆ ಮಾತಾಡ್ತೀನಿ.
ಸರ್. ನಮ್ಮಲ್ಲಿ ಆದಾಗ ಯಾವ ಅಧಿಕಾರಿ ಕಡೆ ದುಡ್ಡು ಸಿಕ್ಕಿಲ್ಲ
ಅಲ್ಲಿ ಯಾಕೆ ರೇಡ್ ಯಾಕಾಯ್ತು? ಜನ ಆರೋಪ ಏನ್ ಮಾಡತ್ತಾರ?
ಸರ್. ಏನಾದ್ರೂ ಊಹಾಪೋಹಗಳು ಹೇಳಿರ್ತಾರ, ಮಾಡಿರ್ಬೋದು.
ಇವತ್ತು ಹೋದ್ರೆ ಜಲ್ದಿ ಕೆಲಸ ಆಗ್ತಿಲ್ಲ ಸರ್, ದುಡ್ಡು ಹೋದ್ರೆ ಕೆಲಸ ಆಗ್ತಿಲ್ಲ,
ನಮ್ಮ ಅಧಿಕಾರಿಗಳಿಗೆ ಏನ್ ದುಡ್ಡು ಸಿಕ್ಕದನ್ರಿ?
ವಿಳಂಬ ಮಾಡತ್ತಾರೆ ಫೈಲ್.
ಈಗ ವಿಳಂಬ ಮಾಡ್ತಾ ಇರೋದು ಹೇಳಾಕತ್ತೇನ್ರಿ?
ಏಜೆಂಟ್ಗಳು ತಂದು ಮಾತ್ರ ಕೆಲಸ ಆಗತ್ತೆ ಅಂತ ಆರೋಪದಲ್ಲಿ.
ವಿಳಂಬ ಯಾಕೆ ಮಾಡಾಕತ್ತಾರ? 900 ಪೋಸ್ಟ್ ಬೇಕಾದ್ರೆ 200 ಪೋಸ್ಟ್ ಎಲ್ಲಿ ತರ್ತೀರಿ?
ಈಗ ಪ್ರೇಮಾನಂದವ್ರ ಒಂದ್ ನಿಮಿಷ, ಒಂದ್ ನಿಮಿಷ, ಸಾರಿ
ಆಮೇಲೆ ಅವ್ರಿಗೆ BL ಅಂತ ಡ್ಯೂಟಿ ಹಾಕ್ತಾರ, ಬೇರೆ ಬೇರೆ ಚುನಾವಣೆ ಡ್ಯೂಟಿ ಹಾಕ್ತಾರ. ಅವರು ಮನುಷ್ಯರನ?
ಪ್ರೇಮಾನಂದ,
ನಾವೇನ್ ಹೇಳ್ತೀವಿ, ಸರ್ಕಾರ ಮಟ್ಟದಲ್ಲಿ ಏನೇನು ಹೊಸ ಹೊಸ ಕಾಯ್ದೆ ತರ್ತೀರಿ, ಆದಷ್ಟು ಜನರಿಗೆ ಸರಳತೆ ಆಗಂಗ್ ಮಾಡ್ರಿ.
ಈಗ ಮಹಾನಗರ ಪಾಲಿಕೆ ಅಧ್ಯಕ್ಷ ಒಂದು ಚಕಾರ ಶಬ್ದವು ಎಲ್ಲೂ ಮಾಧ್ಯಮದವರಾಗಲಿ ಸಾರ್ವಜನಿಕವಾಗ್ಲಿ ಎಲ್ಲೂ ಹೇಳಿಲ್ಲ. ಇದು ನೀವು ಒಬ್ಬರೇ ಪರ್ಸನಲ್ ಆಗಿ ಹೇಳ್ತಾ ಇದ್ದೀರಿ. ಇದು ಎಲ್ಲಾರು ಸೇರ್ಕೊಂಡು, ನೀವು ಮಹಾನಗರ ಪಾಲಿಕೆ ಮೇಯರ್ ಅವರು ಸೇರ್ಕೊಂಡು, ಉಪಮೇಯರ್ ಸೇರ್ಕೊಂಡು, ಸದಸ್ಯರು ಸೇರ್ಕೊಂಡು ಇದೊಂದು ठराव ಪಾಸ್ ಮಾಡಿ ಸರ್ಕಾರ ಕೆಲಸ ಮಾಡ್ತಿಲ್ಲ ಅಂತಕ್ಕಂಥ ಸ್ಪಷ್ಟೀಕರಣ ನೀವು ಕೊಡ್ಬೇಕಾಗಿತ್ತಲ್ಲ. ನೀವು ಒಬ್ಬರೇ ಯಾಕೆ ಕೊಡ್ತಾ ಇದ್ದೀರಿ ಇದನ್ನ?
ಸರ್, ಒಂದ್ ನಿಮಿಷ ಹೇಳ್ರಿ. ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಪತ್ರಗಳು ಹೋಗ್ಯಾವ, ಹೋಗಿಲ್ಲ ಅಂತಲ್ಲ. ನಮ್ಮ ಮೇಯರ್ ಅವರು ಉಳಿದ ಸದಸ್ಯರು ಯಾರು ಕೆಲಸ ಮಾಡಿಲ್ಲ ಅಂತೂ ಅಲ್ಲ. ಎಲ್ಲರೂ ಪ್ರತಿಕ್ರಿಯೆ ಅದ, ಎಲ್ಲರೂ ಕಳ್ಕಳಿ ಅದಾರ. ಸರ್ಕಾರ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸ ಆಗ್ಲಿ. ಈಗ ನಾನೇ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ಸ್ಕೊಂಡ್ ಬರ್ಬೇಕಂತ ಇಲ್ಲ. ಕೆಲಸ ಮೇಲಿಂದೆಲ್ಲ ಆದೇಶ ಮಾಡ್ತಿರ್ಲ, ಸಬ್ ರಿಜಿಸ್ಟರ್ ಆಫೀಸಿಗೆ 3 ಪಟ್ಟು ರೊಕ್ಕ ಹಾಕ್ತೀರಿ, ಎಸ್ಕಾಮ್ದವ್ರಿಗೆ ಡಬಲ್ ರೊಕ್ಕ ಹಾಕ್ತೀರಿ, ಅಲ್ಲೇ ಕೂತ್ ಮಾಡ್ತೀರಿ ನೀವು. ಇದು ಮಾಡಿ ಕಳ್ಸ್ರಿ. ನಮ್ಮ ಉದ್ದೇಶ ಅಷ್ಟೇ, ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ.
ಅಂದ್ರೆ
ಆದಷ್ಟು ಬೇಗ ಕಡತಗಳನ್ನು ಸಡಿಲಪಡಿಸಿ ಜನಸಾಮಾನ್ಯ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳ್ತೀವಿ.
ಇದ್ರ ಹಿನ್ನೆಲೆ ಈ ಕೆಲಸ ಆಗಕತ್ತಿಲ್ಲ ಅಂದ್ರೆ ಬಿಜೆಪಿ ಅದಂತ ಹೇಳಿ ಮಾಡಕತ್ತಿಲ್ಲ ಅಂತೀರ, ಹೆಂಗ ನಿಮ್ದು ಆರೋಪ?
ಯಾವ್ದಾದ್ರು ಸರ
ಇದನ್ನೆಲ್ಲ ಯಾಕೆ ಮಾತಾಡೋದು ಸರ್? ನಾವೇನ್ ಹೇಳ್ತೀವಿ ಸರ್, ಸರ್ಕಾರದಲ್ಲಿ ವಿಳಂಬ ಆಗ್ತಾ ಇದೆ, ಜನರಿಗೆ ತೊಂದರೆ ಆಗ್ತಾ ಇದೆ.
ಅಲ್ಲ, ಏನು ಒಂದು ಬೇಕಲ್ರಿ ಸ್ಪಷ್ಟೀಕರಣ, ಎದಕ್ ಮಾಡಕತ್ತಿಲ್ಲ ಅವ್ರು ಈಗ? ಅಲ್ರಿ, ಎದಕ್ ಮಾಡಕತ್ತಿಲ್ಲ ಅವ್ರು? ನೀವು ನೋಡ್ರಿ, ಮೇಯರ್ ಅವ್ರು ಇದಾರೆ,
ಕಾನೂನುಗಳ ಪದೇ ಪದೇ ಚೇಂಜ್ ಮಾಡತ್ತಾರ.
ಬಿರಾದರ್, ಈಗ ಒಂದೇ ಸೆಕೆಂಡ್, ಇಂಪಾರ್ಟೆಂಟ್ ಅದ.
ಶಾಸಕರಿದ್ದಾರೆ, ಒಂದ್ ನಿಮಿಷ ಸರ್, ಕಂಪ್ಲೀಟ್ ಮಾಡಿ. ಮೇಯರ್ ಇದಾರೆ, ಶಾಸಕರಿದ್ದಾರೆ, ನೀವುಗಳು ಇಷ್ಟು ಹೋರಾಟ ಮಾಡುವಂತ ಮನಸ್ಥಿತಿ ಉಳ್ಳವರು, ನೀವು ಟೊಳ್ಳೂರ್ ಮಾತಿಗೆ ಒಟ್ಟ ಬೆಲೆನೇ ಇಲ್ಲ ಅಂತಂದ್ರೆ ಸಮಥಿಂಗ್ is there ಏನಾರ ಇರ್ಬೋದಲ್ಲ, ಅದಕ್ಕೆ ಯಾಕೆ ನೀವು ಸ್ಪಷ್ಟೀಕರಣ ಕೊಡೋದಿಲ್ಲ?
ಏನ್ ಸೃಷ್ಟಿ
ಅದನ್ನೇ ನಮ್ ಕೆಲಸ ಮಾಡ್ತಾ ಇಲ್ಲ, ನಿಮ್ ಕೆಲಸ ಆಗ್ತಾ ಇಲ್ಲ, ಮೇಯರ್ ಅವ್ರು ಇದಾರೆ, ಶಾಸಕರ ಮಾತಿಗೆ ಬೆಲೆ ಇಲ್ಲ, ಮೇಯರ್ ಅವ್ರ ಮಾತಿಗೆ ಬೆಲೆ ಇಲ್ಲ, ನಿಮ್ ಮಾತಿಗೆ ಬೆಲೆ ಇಲ್ಲ.
ಸರ? ನಾವು ನೋಡ್ರಿ, ಎಲ್ಲರೂ ಜನಪರ ಕೆಲಸ ಮಾಡ್ಬೇಕಂತ ಆಸಕ್ತಿ ಇರ್ತದ, ಎಲ್ಲರೂ ಪ್ರಯತ್ನ ಮಾಡಾಕ್ತಾರ. ಸರ್ಕಾರದಲ್ಲಿ ವಿಳಂಬ ಆಗ್ತದೆ ಅಂತ ಹೇಳಾಕತ್ತೀವಿ.
ಅಲ್ಲ,
ಮತ್ತೆ ನೀವು ತಿರಿ ತಿರಿ ಕೇಳಿದ್ರೆ ಏನಾಗುತ್ತೆ?
ತಿರು ತಿರು ಅಲ್ರಿ, ನಿಮ್ಮ ಮಾತಿಗೆ ಬೆಲೆ ಇಲ್ಲ, ನೀವು ಸ್ಪಷ್ಟೀಕರಣ ಯಾಕೆ ಕೊಡಂಗಿಲ್ಲ? ನಮ್ಮ ಮಾತಿಗೆ ಸರ್ಕಾರ ಬಿಜೆಪಿ ಅದ ಅಂತ ಹೇಳಿ ಬೆಲೆ ಕೊಡಕತ್ತಿಲ್ಲ ಅಂತ ಹೇಳ್ರಿ. ಒಂದು ಸ್ಪಷ್ಟವಾದಂತದ್ದು ಬೇಕಲ್ಲ, ಬರೀ ಸರ್ಕಾರ ಮಾಡಕತ್ತಿಲ್ಲ, ಸರ್ಕಾರ ಮಾಡ್ತೀರ.
ಅಲ್ರಿ, ಅಂದ್ರೆ ಈಗ ಅಲ್ಲ, ಕರ್ನಾಟಕ ಜನದಾಗ ಒಟ್ಟು ಬಿಜೆಪಿ ಬೇರೆ ಬೇರೆ ಪಕ್ಷದ ಯಾರು ಇದೇನೆ.
ಯಾರ್ರಿ?
ಬಿಜೆಪಿ ಅದೇ ಕರ್ನಾಟಕ
ಕಾಂಗ್ರೆಸ್ ಅವ್ರು ಒಬ್ರು ಆರೋಪ ಮಾಡಿಲ್ಲ, ನೀವು ಆರೋಪ ಮಾಡಕತ್ತೀರಿ ಇದನ್ನ.
ಕಾಂಗ್ರೆಸ್ ಆರೋಪ ಯಾಕೆ ಮಾಡ್ಲಿಕ್ಕೆ ನಾ ಹೆಂಗ್ ಹೇಳಿದ್ರು?
ಅಲ್ರಿ, ಅವ್ರು ಯಾರು ಆರೋಪ ಮಾಡಿಲ್ಲ ನಾ ಹೇಳಕತ್ತೀನಲ್ಲ.
ಅದಕ್ಕೆ ನಾ ಹೆಂಗ್ ಉತ್ತರ ಕೊಡಿ ಅವ್ರ ಬಗ್ಗೆ?
ಅಲ್ರಿ, ನೀವು ಮಾಡಕತ್ತೀರಿ, ನಿಮ್ಮ ಇವ್ರು ಅಧ್ಯಕ್ಷರು ಮಾಡಕತ್ತಿಲ್ಲ, MLA ಅವ್ರು ಮಾಡಕತ್ತಿಲ್ಲ, ನೀವು ಮಾಡಕತ್ತೀರಿ ಸಪರೇಟ್ ಆಗಿ.
ಸದನದಾಗ ಪ್ರಶ್ನೆ ಕೇಳೋದು ಉತ್ತರ, ಸದನ ಪ್ರಶ್ನೆ ಕೇಳೋದು ನಿಮ್ಗೆ ಕಾಪಿ ಕೊಡ್ತೀವಿ.
ಅವ್ರು ಕೇಳಿಲ್ಲ ಸದನದಾಗ ಇದ್ರ ಕುರಿತಾಗಿ, ಮಹಾನಗರ ಪಾಲಿಕೆ ಕುರಿತಾಗಿ ನಮ್ದು ಒಂದು ಕೆಲಸ ಆಗಕತ್ತಿಲ್ಲ, ನಮ್ದು ಮೇಯರ್ ಅವ್ರ ಮಾತಿಗೆ ಬೆಲೆ ಇಲ್ಲ, ನಮ್ದು ಯಾವುದೇ ರೀತಿ ಈ ಖಾತಾ ಬಿ ಖಾತಾ ಇದು ಯಾವ್ದು ಲಾಗಿನ್ ಆಗಲ್ಕತ್ತಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಇಲ್ಲಿ ಮಹಾನಗರ ಪಾಲಿಕೆಯ ಅಧ್ಯಕ್ಷರು ಕರೆದು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ಬೋದಾಗಿತ್ತಲ್ಲ.
ಈಗ ನಾನು ನನಗೆ ಅನ್ಸುದು ಹೇಳ್ತಾ ಇದ್ದೀನಿ, ಏನು ಅದು ಬರ್ಬೋದಾಗಿತ್ತಲ್ಲ, ಅವ್ರು ಮಾಡ್ಬೇಕಾಗಿತ್ತಲ್ಲ, ಬಿಜೆಪಿ ಇರ್ಬೇಕಾಗಿತ್ತಲ್ಲ.
ಅಲ್ಲ, ನಿಮಗ ಅನ್ಸಿದ್ದೀನಿ ಹೇಳಬೇಕು. ಹೌದ್ರಿ, ನೀವು ಪ್ರಜ್ಞಾವಂತರು, ನಿಮಗೆ ಜವಾಬ್ದಾರಿ ಇದೆ, ನೀವು ಹೇಳ್ತೀನಿ ಹೇಳಕತ್ತೀರಿ, ಒಬ್ಬರೇ ಹೇಳಕತ್ತೀರಲ್ಲ ಅಂತ ಕೇಳಕತ್ತೀನಿ ನಾನು, ಬೇರೆ ಏನಿಲ್ಲ.
This is not. ಅದ್ರ ಬಗ್ಗೆ ನಾವು ದೊಡ್ಡ ಸಂಖ್ಯೆ ಅವಶ್ಯಕತೆ ಇಲ್ಲ. ಈ ತೊಂದರೆ ಆಗ್ಯದ, ನಿಮ್ಮ ಮುಖಾಂತರ ವಿನಂತಿ ಏನ್ ಮಾಡ್ತೇವೆ, ಆದಷ್ಟು ಕಡೆ ಬೇಗ ಸರಿಪಡಿಸ್ತಾರೆ ಅಂತ ಹೇಳ್ತೀನಿ.
Okay okay.